ಯವ್ವ ಯವ್ವ ಬಸವಣ್ಣವ್ವ ಬಾ, ಈ ಬಂದೆ ಬಾ, ಕುಂದ್ರ ಬಾ. ನಿನ್ ಗಂಡ ಬರಲಿಲ್ಲ? ಹ್ಞೂನವ್ವ, ಈಗ ಬಂದೆ. ಬಂದಾರ ಅವರು, ಕೈಕಾಲು ಮುಖ ತಕೊಂಬರಕತ್ತಾರ. ನಾ ಬಂದಾಕೇನ ನಿನ್ನ ಹತ್ರನ ಬಂದ್ ನೋಡು. ಬಾ ಮಗಳ, ಕುಂದ್ರ ಬಾ. ಯಪ್ಪ ಆರಾಮದಿಯಾ?
ಹ್ಞೂನವ್ವ, ಆರಾಮದೀನಿ. ಇವ ಬಂದಿಲ್ಲ ಕರಿಬಸ್ಸು?
ಇಲ್ಲಪ್ಪ, ಒಂದಿಟ್ಟು ತೋಟದಾಗ ಪಾಡದ ಕೆಲಸ ಇದ್ವಾ. ಮೂರು ಮಂದಿ ಹೋದ್ರೆ ಮತ್ತೆ ಮನೆ ಮುಂದೆ ಯಾರು ಬೇಕಲ್ಲಪ್ಪ. ನನಗೇನು ಭಾಳ ಮಂದಿ ಮಕ್ಕಳ, ಅದು ಒಂದ ಗಂಡು. ಏನ್ ಮಾಡ್ಬೇಕು, ನಮ್ದು ಒಬ್ಬಂಟಿಗ್ರು ಬಾಳೆ ಅಪ್ಪ, ಏನು ಮಾಡೋಕ್ಕಾಗಂಗಿಲ್ಲ. ಇಲ್ಲ ಇವರು ನಾನು ಬರ್ಬೇಕು, ಇಲ್ಲ ಅಂದ್ರೆ ತಂದೆ ಮಗ ಬರ್ಬೇಕು. ಒಟ್ಟು ಒಬ್ರು ಅಜ್ಜಿಗಾಲ ಮನೆ ಮುಂದೆ ಯಾರೊಬ್ರು ಇರಬೇಕಪ್ಪ.
ಕುಂದ್ರವ ಕುಂದ್ರು. ಮಾವರ ಅತ್ತಿಯರ ಆರಾಮದಿರಿ? ಹ್ಮ್ ಬರ್ರಿ, ಆರಾಮದಿ ಬರ್ರಿ.
ಹ್ಞೂನ್ರಿ ತಮ್ಮರ, ನಾವು ಆರಾಮದೀವ್ರಿ. ಬರ್ರಿ ಕುಂತ್ಕ ಬರ್ರಿ. ಹುಡುಗರು ಎಲ್ಲಾರು ಅಲ್ಲೇ ಇದ್ರನ್ರಿ, ಬಸಣ್ಣ, ಈಶಣ್ಣ, ಶಿವಣ್ಣ. ಕರಿತೀನಿ ತಡ್ರಿ, ಇಲ್ಲೇ ಕರಿತೀನಿ.
ಇಲ್ರಿ ಅತ್ತಿಯರ, ಅಷ್ಟ್ರು ಮಾತಾಡ್ಸ್ಕೊಂಡ ಒಳಗ್ ಬಂದ್ ನಾನು. ಅವರು ಅಲ್ಲಿ ಹೊರಗೆ ಕುಂತಾರ್ರಿ ಪಡ್ಸಾಲ್ಯಾಗ, ಮತ್ತ ಅವು ಹಿಂಗ ಕಟ್ಟಿ ಮ್ಯಾಗ ಅದಾಳ ಹೊರಗ ಅಂತಂದ್ರ ಅದಕ್ಕ ನಾ ಬಂದೆ. ಆ, ನಿಮ್ಮ ಹತ್ರ ನೀವ ಏನ ಮಾತಾಡ್ಬೇಕಂದಾರ ಇಲ್ಲೇ ಕಳ್ಸಂತಿದ್ರಿ ಅಂತ ಬಂದ್ರ, ಅದಕ್ಕ ನಾವು ಇಲ್ಲಿಗೆ ಬಂದಿವ್ರಿ.
ಕುಂದ್ರಪ್ಪ ಕುಂದ್ರ. ಪಾನ್ಕಾರ ಏನ್ರ ತರಕ್ ಹೇಳ್ತೀನಿ, ಕುಂದ್ರ.
ಇಲ್ರಿ, ಪಾನಕ ಕೊಟ್ರಿ, ಪಾನಕ ಕುಡ್ದ ಬಂದೀವ್ರಿ, ಬಿಡ್ಲೇ ಇಲ್ಲ. ಇನ್ ನೀವಲ್ಲಿ ಮಾತಾಡಕ್ ಕುಂತ್ರಿ ಅಂದ್ರೆ ಲಘು ಲಘು ಬರುದಿಲ್ಲ, ಪಾನಕ ಕುಡ್ದ ಹೋರಿ ಅಂತಂದ್ ಬಿಡ್ಲೇ ಇಲ್ರಿ, ಪಾನಕ ಕುಡ್ದ ಬಂದೀವ್ರಿ.
ಹ್ಞೂನಪ್ಪ ಕುಂದ್ರಿ ತಮ್ಮರ ಕುಂದ್ರಿ. ನನ್ನ ಸ್ವಸ್ತ್ಯಾರ ಅದ್ರಾಗ ಶಾಣ ಇರ್ದಾರ ನೋಡ್ರಿ. ಯಾರಾರ ಬಂದ್ರೆ ಅತಿಥಿ ಸತ್ಕಾರ ಮಾಡಕ ಹಿಂದ್ ಮುಂದೆ ನೋಡುದಿಲ್ರಿ. ಅಂತ ಸ್ವಸ್ತ್ಯಾರ ಪಡಿಯಕ್ ನಾನ ಪುಣ್ಯ ಮಾಡೀನಿ. ಕುಂದ್ರಿ ತಮ್ಮರ್ ಕುಂದ್ರಿ. ಏನಿಲ್ರಿ, ನಾವ್ ಯಾಕೆ ಕರೆ ಕಳ್ಸಿದ್ವಿ ಅಂದ್ರ ಮತ್ತು ನಮ್ದು ಆರ್ತಿದು ಮತ್ತು ಕರಿಬಸನ್ ಮದ್ವೆ ಮಾಡ್ಬಿಡೋಣ. ಹಾಂ, ನಮ್ಮ ರೂಪ ಒಂದು ಮತ್ತು ರವ್ಯಪ್ಪಂದು ಮದುವೆ ಮಾಡಬೇಕು. ಆಮೇಲೆ ಮತ್ತು ಹಂಗೆ ನಮ್ಮ ಪ್ರೇಮ ಒಂದೊಂದು ಐತಿ. ಅವು ನಮ್ಮ ಹೊಗ ರಗಳಿದ್ದಿದ್ದು ಅದಾವ್ರಿ. ನಮ್ಮ ಮನ್ಯಾಗೂ ಕಾರ್ಯ ಕಟ್ಲಿ ಆಗಿ ಭಾಳ ದಿನ ಆಗ್ಯಾವು. ಇನ್ನು ಮೊನ್ನೆ ನಮ್ಮ ಶಿವಣ್ಣನ ಮಗಳದು ಸಾಣದು ಅದು ದೊಡ್ಡದಾಗಿತ್ತು. ಅದನ್ನು ನಾವು ದೊಡ್ಡದು ಮಾಡಲಿಲ್ಲ. ಯಾಕಂದ್ರೆ ಈಗಿನ ಮಕ್ಕಳು ಸಾಲಿ ತಪ್ತಾವಂತಂದು ಅಲ್ಲಿ ಅಂತವ್ರಿ, ಇಪ್ಪತ್ತೊಂದು ದಿನ ಹದಿನಾರು ದಿನ ಕುಂದ್ರಕ. ಹಾಗಾಗಿ ಆ ಕಾರ್ಯ ಪಾರ್ಯ ಆಗಿಲ್ಲ. ಮತ್ತು ಈಗ ಹೆಂಗೆ ಈ ಬಸ್ಸು ಜಯಂತಿಗೆ ಇಟ್ಕೊಂಬಿಡೋಣ ಅಂತೀರಿ ನಮ್ಮ ಮದ್ವಿನ, ಏನಂತೀರಿ? ಯವ್ವ, ಬಸ್ಸು ಜಯಂತಿವರೆಗೂ ನನಗಂಕರು ಕಾಯಕ್ಕಾಗಲ್ವೇ. ನನಗಂಕರು ಭಾಳ ಕೈ ಕಾಲು ಭಾಳ ನೋವಾಗ್ಯವು. ನಿನ್ನಂಗ ನನಗೆ ಮೂರು ಮೂರು ಸ್ವಸ್ತ್ಯಾರು ಇಲ್ಲ, ಮೊಮ್ಮಕ್ಕಳು ಇಲ್ಲ, ಇರೋದು ಒಂದ ಗಂಡು. ಅದು ಒಂದು ಗಂಡು ಹಡ್ಯಾಕನ ನಾನು ಅಷ್ಟಿಷ್ಟು ದೇವರಿಗೆ ಹರಕೆ ಹೊತ್ತಿಲ್ಲ. ಯವ್ವ, ನಾ ಹೇಳ್ತೀನಿ, ಸಂಕ್ಷಿಪ್ತ ನಾವು ನಾವು ಮನ್ಯಾಗನ ಮಾಡ್ಕೊಂಬಿಡಂಬೆ ಮದ್ವಿನ. ಅಲ್ಲ ಕೊಡಣ ನಮ್ಮ ಬಂಧು ಬಳಗಕ್ಕೆ ಲಗ್ನ ಪತ್ರ ಕೊಟ್ಟು ಅದ್ದೂರಿಯಾಗ ಆಲಿಲ್ಲ ಅಂದ್ರನ ಮನಿ ಪೂರ್ತಿಯಾಗಿ ಮಾಡ್ಕೊಂಬಣಮ್ಮೆ ಮುಂದಿನ ತಿಂಗಳ ಮದ್ವಿನ.
ಅದಾವ, ಅದಕ್ಕ ನಾವು ಹೇಳಕ್ ಕಳ್ಸಿದ್ವಿ. ಮತ್ ನಿಮ್ದು ಅನುಕೂಲ ನೋಡ್ಕೋಬೇಕಲ್ಲ, ಹಾಗ ನೀವು ನಮ್ಮ ತಾಳಕ್ ಕುಣಿಯೋದಾಗೋದಿಲ್ಲ ನೋಡವ. ಅದಕ್ಕ ಹ್ಮ್ ಆತು, ಅಷ್ಟೇ ಮಾಡೋಣ. ಆ, ಮತ್ತ ಈಗ ನಾನು ನೋಡ್ತೀನಿ, ಸ್ವಾಮಿಯರ ಹತ್ರ ಹೋಗಿ ಚಲೋ ದಿನ ಯಾವಾಗೈತಿ ಏನು ಕೇಳಿ ಮತ್ತ ಮದ್ವೆ ಮಾಡ್ಬಿಡೋಣಂತ. ಏನವ?
ಹ್ಞೂ ಯಪ್ಪ, ಹಂಗ ಮಾಡು. ಚಂದಪ್ ಚಂದಪ್ ಚಲುವ. ಇಂದು ಪ್ಲೀಸ್ ಇಂದು, ಹೊರಗೆ ಹೋಗಿಂದು, ನಾನು ಇಲ್ಲಿ ಒಬ್ಬಕ್ಕೆ ಕೂತೀನಿ. ಏನಾಗಲಿಂದ ಅಷ್ಟು ಒದರ್ತಿಯಲ್ಲ, ನೋವಾಗದಲ್ಲ ನನ್ನ ಬಾಯಿ. ಅಕ್ಕ, ನಾನು ಏನು ಮಾಡಲಿ? ನಾನು ಹೊರಗೆ ಹೋಗಿ ಆಟ ಆಡ್ಬೇಕಂದ್ರೆ ನಂಗೆ ಅಮ್ಮ ಹೇಳಾಳ, ನೀನು ಆ ಪ್ರೇಮಕ್ಕನ ಜೊತೆಗೆ ಇರಬೇಕು, ಎಲ್ಲೂ ಹೋಗ್ಬಾರ್ದು ಅಂತೇಳಿ. ಅದಕ್ಕೆ ನಿನ್ನ ಜೊತೆಗೆ ಅದೀನಿ. ನೀ ನೋಡಿದ್ರೆ ಮೊದ್ಲು ಆಟ ಆಡ್ದಂಗೆ ಆಟ ಆಡಕ ಬರುವಲ್ಲ ನನ್ನ ಜೊತೆಗೆ. ಬ್ಯಾಸರ ಆಗತೈತೆ ನಂಗೆ. ಫೋನ್ ಕೊಡು ನಿಂದು. ಇಂದು, ನನ್ನ ಫೋನ್ಯಾಗ ಕರೆನ ಕರೆನ್ಸಿ ಇಲ್ಲ. ನೀವೊಂದು ಕೆಲಸ ಮಾಡ್ತೀಯನ? ನಾನು ಕರೆ ಹೇಳಲ್ಲ ಹಾಂ ಅಮ್ಮಗ, ಹೋಗಿದ್ಲು ನಾನು ಬಿಟ್ಟು ಅಂತ ಹೇಳಿ. ನೀ ಹೊರಗೆ ಹೋಗಿ ಆಟ ಆಡೋಗ, ನಾ ಹೇಳೋದಿಲ್ಲ, ಪ್ರಾಮಿಸ್ ಹೇಳಲ್ಲ. ಹೊರಗೆ ಹೋಗ ಇಂದು. ಹ್ಞೂ ಸರಿ ಆತು. ಚಂದಪ್ ಚಂದಪ್ ಚಲುವ, ಚುಂಗ್ ಬಿಟ್ಕೊಂಡ್ ಬರುವ ಎಂತಟ್ಟಿನ ಬಂಡಿ ಅಕ್ಕ, ಬಂಡಿ ಮ್ಯಾಲ ನವಿಲು ಹೊಕ್ಕಿಯ ಒಂದ್ ನಾಲ್ಕು ಒದಿಲ್ಲ ಈಗ. ನವಿಲ್ ಪುಚ್ಚ ಕೆರೆದು ಚಿಗರಿ ಕೋಡ್ ಹಚ್ಚಿ ಅಕ್ಕ ಸಿಟ್ಟು ಬರಕಿನ ಮುಂಚೆಕ. ಏನು ಯಾವ್ದೋ ಫೋನ್ ಬಂತಲ್ಲ, ಯಾರ್ದಿದೆ ನಂಬರ್? ಯಾರ್ದಿದೆ ಅನ್ನೋ ನಂಬರ್? ರಿಸೀವ್ ಮಾಡ್ಲಾ ಬೇಡ? ರಿಸೀವ್ ಮಾಡ್ತೀನಿ ತಡಿ. ಹಲೋ.
Hello darling.
ಯಾರು ನೀನು? ಯಾರು ಬೇಕಾಗಿತ್ತು ನಿಂಗ?
Come on Prema, come on. ನನ್ನ ವಯಸ್ಸು ನಿನಗೆ ಗೊತ್ತಾಗ್ಲಿಲ್ಲ ಅಂದ್ರ ನಾನು ನಂಬ್ತೀನ?
Rakesh?
Yes, one and only Rakesh ಉರ್ಫ್ ರಾಕಿ. ಬೇಬಿ, ಏನ್ ಬೇಬಿ, ಹೇಳ್ದ ಕೇಳ್ದ ಊರ್ಗ್ ಹೋಗಿ ನನ್ನನ್ನಿಲ್ಲಿ ಒಂಟಿ ಮಾಡ್ಬಿಟ್ಟಲ್ಲ.
ನೀ ಮಾಡಿದ ಮೋಸ ಅಷ್ಟ ಇಷ್ಟ ನನಗ. ಎಲ್ಲಾನು ಮರ್ತೀನಂತ ತಿಳ್ಕೊಂಡೇನ? ನಾ ನಿಮ್ಮ ಮನೆವರೆಗೂ ಹುಡ್ಕೊಂಡು ಬಂದಿದ್ವಿ, ನಿಮ್ಮ ಮನೆಯಾಗ ನಮ್ಮನ್ನು ಒಳಗೂ ಬಿಟ್ಕೊಳ್ಳಿಲ್ಲ. ನಾನು ನಿನಗೇನು ಅನ್ಯಾಯ ಮಾಡಿದ್ದೆ ರಾಕಿ? ಏನು ಅನ್ಯಾಯ ಮಾಡಿದ್ದೆ ಹೇಳು? ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಹಿಂಗೆ ಮೋಸ ಮಾಡ್ಬೋದ ನೀನು?
ನೋಡು, ಈಗಿನ ಕಾಲದೊಳಗ ಈ ಪ್ರೀತಿ ಪ್ರೇಮ ಅವೆಲ್ಲ ಸುಳ್ಳಮ್ಮ. ಆಮೇಲೆ ಮನಸ್ಸು ಆ, ಏನದು ಇನ್ನು ಏನೇನೋ ಹೇಳ್ತೀರಪ್ಪ, ಅವೆಲ್ಲ ನಾನು ನಂಬಲ್ಲ. ನಾ ನಂಬೋದೇನಂದ್ರ ಲೈಫ್ ಐತಿ, ಎಂಜಾಯ್ ಮಾಡೋಣ ಅಷ್ಟ. ನಿನಗೂ ದುಡ್ಡಿನ ಅವಶ್ಯಕತೆ ಇತ್ತು, ನಾ ದುಡ್ಡು ಕೊಟ್ಟೆ. ನೀನು ಅಲ್ಲಿ ಇಲ್ಲಿ ಓಡಾಡ್ದಿ, ಸುತ್ತಾಡ್ದಿ, ನನ್ನ ಜೊತೆಗೆ ನೀನು ಎಂಜಾಯ್ ಮಾಡ್ದಿ, ಕುಡ್ದು ತಿಂದಿ, ಮಜಾ ಮಾಡ್ದಿ, ಮುಗ್ದೋಯ್ತು. ಅಷ್ಟಕ್ಕೆ ಬಿಟ್ಬಿಡ್ಬೇಕು ಚಿನ್ನ.
ಅಷ್ಟೇ ಇರೋದು, ಬೇರೆ ಏನೂ ಇಲ್ಲ. ಜಾಸ್ತಿ ಎಲ್ಲ ಫೀಲ್ ಮಾಡಿಕೊಂಡು ಅದೇನೋ ಹೇಳ್ತಾರಲ್ಲ, ನಿನ್ನ ನೆಮ್ಮದಿನೂ ಹಾಳು ಮಾಡ್ಕೊಳ್ಳೋದಲ್ಲ, ನನ್ನ ನೆಮ್ಮದಿನೂ ಹಾಳು ಮಾಡಬೇಡ.
ಥೂ ಪಾಪಿ, ನಿನ್ನಂತಾರವು ಹಂಗೆ ಹಿಂಗೆ ಸಾಯೋದಿಲ್ಲ ನೋಡು, ನರಳಿ ನರಳಿ ಸಾಯ್ತಿದ್ದೆ.
ಪರವಾಗಿಲ್ಲ, ನಾನು ನರಳಿ ನರಳಿ ಸತ್ರು ಪರವಾಗಿಲ್ಲ. ಯಾಕಂದ್ರೆ ಲೈಫ್ನಾಗ ಏನೇನು ಎಂಜಾಯ್ ಮಾಡಬೇಕಿತ್ತು, ಏನೇನು ಖುಷಿ ಅನ್ಭವಿಸ್ಬೇಕಿತ್ತು, ಅದನ್ನೆಲ್ಲ ಅನ್ಭವಿಸಾಯ್ತು ಚಿನ್ನ. ನೋಡು.
ಥೂ, ಫೋನ್ ಇಡು. ಇನ್ನೊಂದು ಸಾರಿ ನೀನೇನೋ ನಂಗೆ ಫೋನ್ ಮಾಡಿದ್ರ ನಾ ಈ ಸರಿ ಮಾತ್ರ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಒದ್ದು ಒಳಗೆ ಹಾಕಿಸ್ತೇನೆ.
ಅಲ್ಲ ಪ್ರೇಮ, ನಿನಗ ಗೊತ್ತೈತಿ ಇಡೀ ಕೊಪ್ಪಳ ಜಿಲ್ಲಾದಾಗ ನನ್ನ ಎಷ್ಟು ಹವಾ ಐತಂತಂದು. ನಮ್ಮಪ್ಪ ಎಮ್ ಎಲ್ ಎ ಅನ್ನೋದು ಮರ್ತಿ ಅನ್ಸತ್ ನೀನು. ಇರ್ಲಿ ಪಾಪ, ನಿಂಗ್ಯಾಕೆ ಬೇಜಾರು ಮಾಡೋಣ? ಅದನ್ನು ಒಂದು ಪ್ರಯತ್ನ ಮಾಡು. ಹ್ಮ್.
ನಗ್ತಿಯಲ್ಲ ನಗ್ತಿಯಲ್ಲ, ನೀ ಮಾಡಿರೋ ಮೋಸದಿಂದ ನಾನು ಪ್ರೆಗ್ನೆಂಟ್ ಆಗೀನಿ.
ನಂಗ ಆ ವಿಷಯ ಗೊತ್ತೈತಿ, ಅದ ಕಾರಣಕ್ಕಲ್ಲ ನಾನು ನಿನ್ನನ್ನು ಬಿಟ್ಟಿದ್ದು. ಇಲ್ಲ ಅಂದಿದ್ರೆ ನಾನು ನೀನು ಮಜ್ಜವಾಗಿ ಗೋವಾನೋ ಎಲ್ಲೋ ಆರಾಮಾಗಿ ಓಡಾಡ್ಕೊಂಡು ಮಸ್ತ್ ಮಜಾ ಮಾಡ್ತಿದ್ವಿ. ನೀನು ಒಳ್ಳೆ ಹುಚ್ಚಿರ್ತಾರ ಪ್ರೀತಿ ಪ್ರೇಮ ಮಗು ಹೆಂಡತಿ ಸಂಸಾರ ಅಂತ ಹೇಳಿದಕ್ಕ ನನ್ನ ಮೂಡ್ ಹಾಳು ಮಾಡಿ ಇಟ್ಬಿಟ್ಟಿ ನೀನು. ಆಯ್ತು, ಈಗೂ ಟೈಮ್ ಏನ್ ಮಿಂಚಿಲ್ಲ ಪ್ರೇಮ. ಏನೇ ಹೇಳು, ನೀ ಕೊಡ್ತಿದ್ದಂಗೆ ಕಿಕ್ನ ಬೇರೆ ಯಾವ ಗರ್ಲ್ ಫ್ರೆಂಡ್ಸು ಕೊಡ್ತಾ ಇಲ್ಲ.
ಥೂ, ನಾಚಿಕೆ ಮಾನ ಮರ್ಯಾದಿಲ್ಲನ? ಆ ನಾನೇನೋ ಹುಡುಗಾಟಕ್ಕೆಲ್ಲ ಮಾಡ್ತಾನ, ಆದ್ರೆ ಪ್ರೀತಿ ವಿಷಯದಾಗ ಭಾಳ ಸೀರಿಯಸ್ ಅದಾನ ಅಂತೇಳಿ ನಿನ್ನ ನಂಬಿ ನಾನು ನಾ ಎಲ್ಲ ಕಳ್ಕೊಂಡೆ. ನೀ ನೋಡಿದ್ರು ಹಿಂಗೆ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ?
ನೋಡು ಪ್ರೇಮ, ಮ್ಯಾಟ್ರಿಗೆ ಬರ್ತೀನಿ. ನಿನ್ ಥರ ನಾ ಎಮೋಷ್ನಲ್ ಫೂಲ್ ಅಂತರೂ ನಾನು ಅಲ್ವೇ ಅಲ್ಲ. ಕೇಳಿಸ್ಕೊ ಕರೆಕ್ಟಾಗಿ. ನೀ ನನಗೆ ಬೇಕು, ನೀನು ಇವತ್ತು ರಾತ್ರಿ ನನಗೆ ಬೇಕು, ಬರ್ತಿದಿ ಅಷ್ಟ.
ನೀನು ನಿಜವಾಗ್ಲೂ ಮನುಷ್ಯನ ಅಲ್ಲ ನೀನು. ಅಕ್ಕ ತಂಗಿ ಜೊತೆಗೆ ಬೆಳೆದಿಲ್ಲ ನೀನು.
ಅಕ್ಕ ತಂಗಿರದಾರ ನನಗ, ನನಗೆ ಬೇಕಾಗಿರೋದು ಹೆಂಡ್ತಿ ಈಗ. ನೀನು ಇವತ್ತು ರಾತ್ರಿ ನಾವು ಮಾಮೂಲು ಸಿಗ್ತಿದ್ವಲ್ಲ ಆ ಸ್ಪಾಟಿಗೆ ಬರ್ತಿದ್ದಿ ಅಷ್ಟ.
ನಾ ಎಲ್ಲೂ ಬರಲ್ಲ ನಿನ್ ಜೊತೆಗೆ.
ಬರ್ತಿದಿ, ಬರಲೇಬೇಕು ಚಿನ್ನ, ಬಂದೇ ಬರ್ತಿದ್ದಿ.
ಎಲ್ಲೂ ಬರಲ್ಲ ನಾನು. ಇನ್ನೊಂದು ಸರಿ ನೀ ನನಗೆ ಫೋನ್ ಮಾಡೋ ಪ್ರಯತ್ನನೂ ಮಾಡಬೇಡ. ಬಾಯ್ ಅಲ್ಲ, ಗುಡ್ ಬಾಯ್. ಛೇ, ಊರಾಗಿದ್ರು ನೆಮ್ಮದಿಯಾಗಿರಕ್ ಬಿಡ್ತಿಲ್ಲ ಹಾಳಾದವನು.